ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಕಲೆ ವಾಸ್ತುಶಿಲ್ಪಕ್ಕೆ ತವರಾದಂತಹ ಕರ್ನಾಟಕ ಭವ್ಯ ಪರಂಪರೆಯಲ್ಲಿ ಎಲ್ಲರ ಕಣ್ಮನವನ್ನು ಸೂರೆಗೊಳ್ಳುವ ಸದಾಕಾಲ ಆ ಕಾಲದ ಕಲೆ ವಾಸ್ತುಶಿಲ್ಪ ಆಡಳಿತವನ್ನು ನೆನಪಿಸುವಂತೆ ಮಾಡುವಂತಹ ಬೇಲೂರು, ಹಳೆಬೀಡು, ಹಂಪಿಯ ಜೊತೆಯೇ ಪ್ರಖ್ಯಾತಿಯನ್ನು ಪಡೆದುಕೊಂಡ ದಕ್ಷಿಣ ಕರ್ನಾಟಕದ ಸೋಮನಾಥಪುರ ದೇವಾಲಯದ ಬಗ್ಗೆ ತಿಳಿಯೋಣ. ಅನೇಕ ಬಾರಿಯೂ ದಾಳಿಗೆ ಒಳಗಾಗಿಯೂ ಯುನೆಸ್ಕೋ ವಿಶ್ವಸಂಸ್ಥೆಯು ಪಾರಂಪರಿಕ ತಾಣವಾಗಿ ಗುರುತಿಸಿರುವಂತಹ ಹೊಯ್ಸಳರ ಕಾಲದ ಸೋಮನಾಥಪುರದ ಚೆನ್ನಕೇಶವ ದೇವಾಲಯದ ಬಗ್ಗೆ ಆ ಚರಿತ್ರೆಯನ್ನು ತಿಳಿಯೋಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ ಬಂಧುಗಳೇ. ಸ್ನೇಹಿತರೆ, ಚೆನ್ನಕೇಶವ ದೇವಾಲಯ ಅಥವಾ ಕೇಶವ ದೇವಾಲಯ ಎಂದು ಕರೆಸಿಕೊಳ್ಳುವಂತಹ ಕರ್ನಾಟಕದ ಪ್ರಖ್ಯಾತ ಸ್ಥಳವಾದಂತಹ ಸಾಂಸ್ಕೃತಿಕ ನಗರಿ ಮೈಸೂರಿನ ಸಮೀಪದಲ್ಲಿರುವ ಸೋಮನಾಥಪುರದಲ್ಲಿ ಕಾವೇರಿ ನದಿಯ ದಡದಲ್ಲಿರುವಂತಹ ವೈಷ್ಣವ ಹಿಂದೂ ದೇವಾಲಯ ಈ ಸೋಮನಾಥಪುರ ದೇವಾಲಯವಾಗಿದೆ. ಸುಮಾರು ಸಾವಿರದ ಇನ್ನೂರ ಐವತ್ತೆಂಟರ ಕಾಲಾವಧಿಯಲ್ಲಿ ಹೊಯ್ಸಳನ ರಾಜ ನರಸಿಂಹನ ದಂಡನಾಯಕನಾದಂತಹ ಸೋಮನಾಥನಿಂದ ಪಾವಿತ್ರ್ಯಗೊಂಡಂತಹ ಈ ದೇವಾಲಯವು ಹೊಯ್ಸಳರ ಕಲೆ ವಾಸ್ತುಶಿಲ್ಪಕ್ಕೆ ಮಾದರಿಯಾಗಿದೆ. ಈ ದೇವಾಲಯವು ಸಣ್ಣ ದೇವಾಲಯಗಳ ಕಂಬಗಳ ಕಾರಿಡಾರ್ ಹೊಂದಿರುವ ಅಂಗಳದಲ್ಲಿ ಸುತ್ತುವರೆದಿದೆ. ಮಧ್ಯದಲ್ಲಿರುವ ಮುಖ್ಯ ದೇವಾಲಯವು ಮೂರು ಸಮ್ಮಿತಿಯ ಗರ್ಭಗುಡಿಗಳನ್ನು ಹೊಂದಿದೆ. ಎತ್ತರದ ನಕ್ಷತ್ರದ ವೇದಿಕೆಯ ಮೇಲೆ ಈ ದೇವಾಲಯ ನಿರ್ಮಿತವಾಗಿದೆ. ಪಶ್ಚಿಮಕ್ಕೆ ಕೇಶವನ ಗರ್ಭಗುಡಿ, ಉತ್ತರಕ್ಕೆ ಜನಾರ್ದನ ಗರ್ಭಗುಡಿ, ದಕ್ಷಿಣಕ್ಕೆ ವೇಣುಗೋಪಾಲನ ಗರ್ಭಗುಡಿಯನ್ನು ಒಳಗೊಂಡು ಎಲ್ಲವೂ ಕೂಡ ವಿಷ್ಣುವಿನ ರೂಪಗಳೇ ಆಗಿರುವ ವಿಷ್ಣುವಿನ ಅವತಾರಗಳನ್ನು ನೋಡಲು ಇದು ಸೂಕ್ತ ಪಾವಿತ್ರ್ಯಪೂರ್ಣ ಸ್ಥಳವಾಗಿದೆ. ದೇವಾಲಯದ ಹೊರಗಿನ ಗೋಡೆಗಳು, ಒಳಗಿನ ಗೋಡೆಗಳು, ಕಂಬಗಳು ಮತ್ತು ಚಾವಣಿಯು ಹಿಂದೂ ಧರ್ಮದ ದೇವತಾಶಾಸ್ತ್ರದಿಂದ ಕೆತ್ತಲಾಗಿದೆ. ರಾಮಾಯಣ, ಮಹಾಭಾರತ ಮತ್ತು ಭಾಗವತ ಪುರಾಣಗಳಂತಹ ಹಿಂದೂ ಗ್ರಂಥಗಳನ್ನು ವ್ಯಾಪಕವಾಗಿ ಕೆತ್ತಲಾದ ಚಿತ್ರಗಳು ನಮ್ಮನ್ನು ಸದಾಕಾಲ ಕಲೆಯನ್ನು ಸ್ಮರಿಸುವಂತೆ ಮಾಡುತ್ತದೆ.
ವಿದೇಶಿ ಪ್ರವಾಸಿಗ ಲೇಖಕ ಜಾರ್ಜ್ ಮೈಕೆಲ್ ಹೇಳುವಂತೆ ಚೆನ್ನಕೇಶವ ದೇವಾಲಯವು ಹೊಯ್ಸಳರ ದೇವಾಲಯ ಶೈಲಿಯಲ್ಲಿ ಅಭಿವೃದ್ಧಿಯ ಪರಾಕಾಷ್ಠೆಯನ್ನು ಪ್ರತಿನಿಧಿಸುವಂತಹ ದೇವಾಲಯವಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹಳೇಬೀಡು ಹೊಯ್ಸಳೇಶ್ವರ ದೇವಾಲಯ ಮತ್ತು ಬೇಲೂರಿನ ಚೆನ್ನಕೇಶವರ ದೇವಾಲಯದ ಜೊತೆಗೆ ಸೋಮನಾಥಪುರದ ದೇವಸ್ಥಾನವನ್ನು ಹೊಯ್ಸಳರ ಪವಿತ್ರ ಮೇಳಗಳಾಗಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಅಧಿಕೃತವಾಗಿ ಘೋಷಣೆಯನ್ನು ನೀಡಿರ್ತಕ್ಕಂತಹ ವಿಚಾರ ಬಂಧುಗಳೇ. ಈ ದೇವಾಲಯವು ಹದಿಮೂರನೇ ಶತಮಾನದಲ್ಲಿ ಸೋಮನಾಥನೆಂಬ ದಂಡನಾಯಕನಿಂದ ಸ್ಥಾಪಿಸಲ್ಪಟ್ಟಿದೆ ಎಂದು ಕೆಲವು ಶಾಸನಗಳಿಂದ ತಿಳಿದು ಬರುತ್ತದೆ. ಈತ ಹೊಯ್ಸಳರ ರಾಜ ನರಸಿಂಹನಿಗಾಗಿ ತನ್ನ ಆದ್ಯ ಕರ್ತವ್ಯವನ್ನು ಮಾಡುತ್ತಿದ್ದನೆಂದು ತಿಳಿದು ಬಂದಿದ್ದು. ಸೋಮನಾಥನು ಒಂದು ಅಗ್ರಹಾರವನ್ನು ರಚಿಸಿದನು. ಅದು ಬ್ರಾಹ್ಮಣರಿಗೆ ಭೂಮಿಯನ್ನು ನೀಡಿತು ಮತ್ತು ಅದರಲ್ಲಿ ಹಲವು ದೇವಾಲಯಗಳನ್ನು ನಿರ್ಮಿಸಿದನು. ಈ ಕಾರಣಕ್ಕಾಗಿ ಈ ಪಟ್ಟಣವನ್ನು ಅವನ ಹೆಸರಿನಡಿಯಲ್ಲೇ ಸೋಮನಾಥಪುರ ಎಂಬ ಹೆಸರಿನಿಂದ ಖ್ಯಾತಿಯನ್ನು ಪಡೆದುಕೊಂಡಿತು. ಈ ದೇವಾಲಯದ ಜೊತೆಗೆ ಸೋಮನಾಥನು ಭೂದಾನದ ಪೂರ್ವ ಈಶಾನ್ಯ ಮೂಲೆಯಲ್ಲಿ ಶೈವ ಸಂಪ್ರದಾಯಕ್ಕೆ ಸಂಬಂಧಿಸಿದಂತಹ ಪಂಚಲಿಂಗ ದೇವಾಲಯವನ್ನು ಪ್ರತಿಷ್ಠಾಪಿಸಿದರು. ಆದರೆ ಈಗ ಅದು ಹಲವು ದಾಳಿಗಳ ಕಾರಣದಿಂದಾಗಿ ಅವಶೇಷವಾಗಿರ್ತಕ್ಕಂತಹ ವಿಚಾರ. ಹದಿನೈದನೇ ಶತಮಾನದ ಶಾಸನಗಳ ಪ್ರಕಾರ ಕೇಶವ ದೇವಾಲಯವು ಕೂಡ ತೀವ್ರ ಹಾನಿಗೆ ಒಳಗಾಗಿ ಇದನ್ನು ಹದಿನಾರನೇ ಶತಮಾನದಲ್ಲಿ ವಿಜಯನಗರದ ಸಾಮ್ರಾಜ್ಯದ ಚಕ್ರವರ್ತಿಗಳು ಆರ್ಥಿಕ ನೆರವನ್ನು ನೀಡುವ ಮೂಲಕ ದುರಸ್ತಿಗೊಳಿಸಿದ್ದಾರೆ ಎಂದು ತಿಳಿದು ಬರುತ್ತದೆ. ದೇವಾಲಯವು ಮತ್ತೆ ಹಾನಿಗೆ ಒಳಗಾಗಿ ಹತ್ತೊಂಬತ್ತನೇ ಶತಮಾನದ ನಂತರವಾಗಿ ಇಪ್ಪತ್ತನೇ ಶತಮಾನದಲ್ಲಿ ಮೈಸೂರು ಸರ್ಕಾರದ ವತಿಯಿಂದ ದುರಸ್ತಿಗೆ ಒಳಪಟ್ಟು ಇರುವಂತಹದನ್ನು ನಾವು ಕಾಣಬಹುದು. ದಕ್ಷಿಣ ಭಾರತದಲ್ಲಿ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲು ಹೊರಟಂತಹ ಹೊಯ್ಸಳರ ಮೇಲೆ ಮುಸ್ಲಿಮರು ಹಲವು ಬಾರಿ ದಾಳಿ ಮಾಡುವ ಮೂಲಕ ಹೊಯ್ಸಳ ಸಾಮ್ರಾಜ್ಯದ ಕಲೆ, ವಾಸ್ತುಶಿಲ್ಪ, ಆಡಳಿತ ಮೇಲೆ ಅಪಾರವಾದಂತಹ ಹಾನಿ ಉಂಟಾಗಿರುವುದು ಇತಿಹಾಸವಾಗಿದೆ. ಇಂತಹ ಇತಿಹಾಸಕ್ಕೆ ಸಾಕ್ಷಿ ಎಂಬಂತೆ ಸೋಮನಾಥಪುರದ ಕೇಶವ ದೇವಾಲಯದ ಮೇಲೂ ಕೂಡ ದಾಳಿಯನ್ನು ನಾವು ಕಾಣಬಹುದಾಗಿದೆ. ಮೊದಲನೇದಾಗಿ ಸಾವಿರದ ಮುನ್ನೂರ ಹನ್ನೊಂದರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿಯಾದಂತಹ ಮಲ್ಲಿಕಾಫರ್ ನಡೆಸಿದಂತಹ ದಾಳಿ ಅಪಾರ ಹಾನಿಗೆ ಒಳಗಾಗಿತ್ತು. ಮತ್ತೆ ಸಾವಿರದ ಮುನ್ನೂರ ಇಪ್ಪತ್ತ ಆರರಲ್ಲಿ ಮೊಹಮ್ಮದ್ ಬಿನ್ ತೊಗಲಕ್ ಅವನು ಕೂಡ ಬಂದು ಈ ದೇವಾಲಯದ ಮೇಲೆ ಮಾಡಿದಂತಹ ದಾಳಿಯಿಂದಾಗಿ ಹೊಯ್ಸಳರ ಕಲೆ ವಾಸ್ತುಶಿಲ್ಪವನ್ನು ಉಳಿಸಿಕೊಳ್ಳುವಿಕೆಯಲ್ಲಿ ತೊಡಕನ್ನು ತಂದಿರುವಂತಹ ವಿಚಾರವಾಗಿದೆ.
ಈ ದೇವಾಲಯವು ಗೋಡೆಯ ಆವರಣದಿಂದ ಸುತ್ತುವರೆದಿದ್ದು ದೊಡ್ಡ ತೆರೆದ ಸಾರ್ವಜನಿಕ ಅಂಗಳವನ್ನು ಹೊಂದಿದೆ. ಮಧ್ಯದಲ್ಲಿ ಮೂರು ಗೋಪುರಗಳಿರುವ ಮುಖ್ಯ ದೇವಾಲಯವನ್ನು ಕೂಡ ಒಳಗೊಂಡು ಅಂಗಳದ ಗೋಡೆಯು ಆಯತಾಕಾರದ ವರಾಂಡ ಮತ್ತು ಸಣ್ಣ ದೇವಾಲಯಗಳ ಒಂದು ಶ್ರೇಣಿಯನ್ನೇ ಹೊಂದಿದೆ. ಅಂಗಳದ ಕಾರಿಡಾರ್ನ ಒಳಗಿನ ಉತ್ತರ ಮತ್ತು ದಕ್ಷಿಣ ಸಾಲುಗಳ ಸಣ್ಣ ದೇವಾಲಯಗಳು ಹದಿನೆಂಟು ಏಕ ದೇವಾಲಯಗಳನ್ನು ಇದು ಒಳಗೊಂಡು ಸಂಯೋಜಿತ ಜೋಡಿ ದೇವಾಲಯವು ಅಂಗಳದ ವಾಯುವ್ಯ ಮತ್ತು ನೈಋತ್ಯ ಮೂಲೆಗಳಲ್ಲಿದೆ. ಪಶ್ಚಿಮ ಸಾಲು ಹದಿನಾಲ್ಕು ಸಣ್ಣ ದೇವಾಲಯಗಳನ್ನು ಒಳಗೊಂಡಿದೆ. ಆದರೆ ಪೂರ್ವ ಸಾಲು ಎಂಟು ಏಕ ಸಣ್ಣ ದೇವಾಲಯಗಳನ್ನು ಒಳಗೊಂಡು ಮತ್ತು ಸಂಯೋಜಿತ ಜೋಡಿ ಎರಡು ದೇವಾಲಯಗಳನ್ನು ಇದು ಒಳಗೊಂಡಿದೆ. ಒಟ್ಟಾರೆಯಾಗಿ ಕೇಶವ ದೇವಾಲಯವು ಐವತ್ತೆಂಟು ಸಣ್ಣ ದೇವಾಲಯಗಳನ್ನು ಒಳಗೊಂಡು ನಾಲ್ಕು ಸಣ್ಣ ದೇವಾಲಯ ಮತ್ತು ಎರಡು ಪ್ರವೇಶ ದ್ವಾರವನ್ನು ಒಳಗೊಂಡ ಒಂದು ವಿಶಿಷ್ಟಪೂರ್ಣ ಹೊಯ್ಸಳರ ವಾಸ್ತುಶಿಲ್ಪದ ಪ್ರಕಾರವಾಗಿ ನಿರ್ಮಿತವಾದ ದೇವಾಲಯವಾಗಿದೆ. ಇಂತಹ ವಿಶಿಷ್ಟ ಕಲೆ ವಾಸ್ತುಶಿಲ್ಪದ ಶೈಲಿಯಲ್ಲಿ ನಿರ್ಮಿತವಾದಂತಹ ಸೋಮನಾಥಪುರದ ಕೇಶವ ದೇವಾಲಯವನ್ನು ವೀಕ್ಷಿಸಲು ಪ್ರವಾಸಿಗರು ದೇಶ ವಿದೇಶಗಳಿಂದ ಸಾಗರದಂತೆ ಹರಿದು ಬರುತ್ತಿದ್ದು, ಇದು ನಮ್ಮ ಕನ್ನಡ ನಾಡಿನ ಭವ್ಯ ಪರಂಪರೆ ಹಾಗೂ ಕಲೆ ವಾಸ್ತುಶಿಲ್ಪವನ್ನು ತೆರೆದಿಡಲಿಕ್ಕೆ ತುಂಬ ಸಹಕಾರಿಯಾಗಿದೆ. ಇಂತಹ ಪ್ರೇಕ್ಷಣೀಯ ಸ್ಥಳವು ಇಂದು ಮತ್ತು ಯುವ ಪೀಳಿಗೆಗೆ ತುಂಬ ಇತಿಹಾಸದ ಪ್ರಜ್ಞೆಯನ್ನು ಮೂಡಿಸಲು ಸಹಕಾರವಾಗಿದೆ ಎಂದು ಹೇಳುತ್ತಾ, ಇಲ್ಲಿಯ ತನಕ ಯಾರಾದರೂ ನೋಡಿಲ್ಲದೆ ಇರತಕ್ಕಂತಹ ಪ್ರವಾಸಿಗರು ಅಥವಾ ಕನ್ನಡಿಗರು ಇದ್ದರೆ ದಯಮಾಡಿ ಇಂತಹ ಪಾವಿತ್ರ್ಯಪೂರ್ಣ ವಿಶಿಷ್ಟ ಕ್ಷೇತ್ರಗಳಿಗೆ ಒಮ್ಮೆ ಭೇಟಿ ಕೊಟ್ಟು ಅದರ ಚರಿತ್ರೆಯನ್ನು ತಿಳಿಯುವ ಮೂಲಕ ಚರಿತ್ರೆಯಂತೆ ಮುಂದೆಯೂ ಸಹ ಇಂತಹ ವೈಶಿಷ್ಟವಾದಂತಹ ಕಲೆಯನ್ನು ನಾವುಗಳು ಕೂಡ ಒಳಗೊಂಡು ಕನ್ನಡ ನಾಡನ್ನು, ಈ ದೇಶದ ಸಂಸ್ಕೃತಿಯನ್ನು, ಪರಂಪರೆಯನ್ನು ಎತ್ತಿ ಹಿಡಿಯುವಂತಹ ಕೆಲಸವನ್ನು ಮಾಡಬೇಕಾಗಿ ತಮ್ಮೆಲ್ಲರನ್ನು ಕೇಳಿಕೊಳ್ತೇನೆ.
ಸ್ನೇಹಿತರೆ, ಇಷ್ಟು ಹೊತ್ತು ಬಹಳ ಸಾವಧಾನದಿಂದ ಕರ್ನಾಟಕ ಭವ್ಯ ಪರಂಪರೆಗಳಲ್ಲಿ ಒಂದಾದಂತಹ ದಕ್ಷಿಣ ಕರ್ನಾಟಕದ ಮೈಸೂರಿನ ಸಮೀಪದಲ್ಲಿರುವಂತಹ ಸೋಮನಾಥಪುರದ ಕೇಶವ ದೇವಾಲಯದ ಬಗ್ಗೆ ತಿಳಿಯುವ ಒಂದು ಪ್ರಯತ್ನದಲ್ಲಿ ನೀವೆಲ್ಲರೂ ಕೂಡ ಒಳಗಾದ್ರಿ. ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಂತಹ ಇತಿಹಾಸ ಚಾರಿತ್ರ್ಯಪೂರ್ಣ ವಿಚಾರಗಳನ್ನು ಇನ್ನಷ್ಟು ತಿಳಿಯಲು ಹಾಗೂ ವೀಕ್ಷಿಸಲು ನಮ್ಮ ಗಣಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತೊಂದು ವಿಶಿಷ್ಟಪೂರ್ಣ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು ಬಂಧುಗಳೇ.